ಶಲೋಮ್. ಸರ್ವಶಕ್ತನು ಪರಾತ್ಪರನು ಜೀವಸ್ವರೂಪನೂ ಆದ ದೇವರಿಂದ ನಿಮ್ಮೊಬ್ಬೊಬ್ಬರಿಗೂ ಸಮಾಧಾನವು ಸಂತೋಷವೂ ಕೃಪೆಯೂ ಉಂಟಾಗಲಿ. ಅನೇಕ ಸಾರಿ ನಾನು ಇವರಿಂದ ಉದ್ಧಾರವಾಗ್ತೀನಿ ಅಂದ್ಕೊಳ್ತಾ ಇದ್ದೀನಿ, ಬಟ್ ಇವರು ಉದ್ಧಾರ ಮಾಡ್ತಾ ಇಲ್ಲ. ನಾನು ಇವರು ನಂಬ್ಕೊಂಡು ಬಂದೆ, ಉದ್ಧಾರ ಮಾಡ್ತಾರೆ ಅಂತೇಳಿ ಇವರು ನನ್ನನ್ನು ಉದ್ಧಾರ ಮಾಡುತ್ತಿಲ್ಲ. ನಾನು ಕೆಲಸದ ಜಾಗದಲ್ಲಿ ನನ್ನ ಬಾಸ್ನ ನಂಬ್ಕೊಂಡು ಬಂದೆ, ಇವರಿಂದೇನೋ ನನಗೆ ಉದ್ಧಾರ ಆಗುತ್ತೆ ಅಂತ, ಆದರೆ ಉದ್ಧಾರವಾಗಲೇ ಇಲ್ಲ. ಯಾರೋ ನನಗೆ ಪ್ರಾಮಿಸ್ ಮಾಡಿದ್ರು, ಇನ್ನೊಬ್ಬರು ಪ್ರಾಮಿಸ್ ಮಾಡಿದ್ರು, ಅನೇಕರು ನನಗೆ ಪ್ರಾಮಿಸ್ ಮಾಡಿದ್ರು, ನನ್ನ ಸೇವೆಗೆ ಅನೇಕರು ಪ್ರಾಮಿಸ್ ಮಾಡಿದ್ರು, ನನ್ನ ಕುಟುಂಬಕ್ಕೆ ಅನೇಕರು ವಾಗ್ದಾನ ಮಾಡಿದರು, ನನ್ನ ವಿಶ್ವಾಸಿಗಳು ನನಗೆ ವಾಗ್ದಾನ ಮಾಡಿದರು, ನಾನು ನಿಮಗೆ ನೆರವಾಗ್ತೇನೆ, ನಾನು ನಿಮ್ಮನ್ನು ಮುಂದುವರಿಸ್ತೇನೆ ಎಂಬುದಾಗಿ. ಆದರೆ ಯಾರೂ ನನಗೆ ಉದ್ಧಾರಕ್ಕೆ ಬರಲಿಲ್ವಲ್ಲ ಅಂತ ಇವತ್ತು ಕುಗ್ಗಿ ಹೋಗಿರ್ಬೋದು, ಸೋತು ಹೋಗಿರ್ಬೋದು. ಯೆರೆಮೀಯ 1ನೇ ಅಧ್ಯಾಯ 8ನೇ ವಚನದಲ್ಲಿ ಈ ರೀತಿ ಬರೆದಿದೆ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು. ನಿನ್ನ ಉದ್ಧಾರ ಯಾರ ಕೈನಲ್ಲಿಲ್ಲ ಸಹೋದರ. ಯಾರಾದರೂ ನಿನ್ನನ್ನು ಮೋಸಗೊಳಿಸಿದ್ರೆ ಮೋಸ ಹೋಗಬೇಡ. ಯಾರಾದರೂ ನಾನು ನಿನಗೆ ಉದ್ಧಾರ ಮಾಡ್ತೀನಿ, ನಾನು ನಿನಗೆ ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಎಂಬುದಾಗಿ ಹೇಳೋದಾದರೆ ನಂಬಬೇಡ. ಮನುಷ್ಯನ ವಾಗ್ದಾನಗಳಿಗೆ ಕಿವಿ ಕೊಡಬೇಡ, ಮನುಷ್ಯನ ಮಾತುಗಳಿಗೆ ಲಕ್ಷ್ಯ ಕೊಡಬೇಡ, ದೇವರ ಮೇಲೆ ಲಕ್ಷ್ಯ ಬಿಡು. ಯಾಕೆಂತಂದರೆ ಮನುಷ್ಯನು ಮಾತನಾಡಿದ್ದನ್ನು ಬದಲಾಯಿಸ್ತಾನೆ. ಮನುಷ್ಯನು ತಾನು ಏನು ವಾಗ್ದಾನ ಮಾಡ್ತಾನೋ ಅದನ್ನು ತಿರುಚಿ ತಾನು ಮಾತನಾಡಲಿಲ್ವೇನೋ, ವಾಗ್ದಾನ ಮಾಡಲಿಲ್ವೇನೋ ಅನ್ನುವಂಥ ರೀತಿಯಲ್ಲಿ ನಿನಗೆ ಮೋಸ ಮಾಡ್ತಾನೆ. ಆದರೆ ದೇವರು ಮೋಸ ಮಾಡನು, ದೇವರು ತಿರುಚನು, ದೇವರು ಏನು ವಾಗ್ದಾನ ಮಾಡ್ತಾರೋ ಅದನ್ನೇ ನೆರವೇರಿಸ್ತಾರೆ. ಈ ದಿನ ಆ ಪರಾತ್ಪರನ ಕಡೆಗೆ ನೋಡು, ಆ ಪರಾತ್ಪರನ ಕಡೆಗೆ ಮುಖವನ್ನೆತ್ತು. ನಿನ್ನ ಉದ್ಧಾರ ಯಾರಿಂದಲೂ ಸಾಧ್ಯವಿಲ್ಲ, ಯಾವ ಮನುಷ್ಯನಿಂದಲೂ ಸಾಧ್ಯವಿಲ್ಲ, ಯಾವ ಸಂಗತಿಗಳಿಂದಲೂ ಸಾಧ್ಯವಿಲ್ಲ. ನಿನ್ನ ಉದ್ಧಾರ ದೇವರಿಂದಲೇ. ಉದ್ಧಾರವು ಮೂಡಲಿಂದಾಗಲಿ, ಪಡುವಲಿಂದಾಗಲಿ, ಅರಣ್ಯದಿಂದಾಗಲಿ ಬರುವುದಿಲ್ಲ. ದೇವರೇ ಒಬ್ಬನನ್ನು ತೆಗೆದು ಇನ್ನೊಬ್ಬನನ್ನು ಸ್ಥಾಪಿಸುತ್ತಾನೆ. ನೀನು ಯಾವಾಗ ದೇವರನ್ನು ಆಶ್ರಯಿಸಿಕೊಂಡವನಾಗಿ, ದೇವರಿಗೆ ಮೊರೆಯಿಟ್ಟವನಾಗಿ, ನಿನ್ನ ಜವಾಬ್ದಾರಿಕೆಗಳಲ್ಲಿ, ನಿನ್ನ ಕೆಲಸಗಳಲ್ಲಿ ಜಾಣ್ಮೆಯುಳ್ಳವನಾಗಿ ಪ್ರಯಾಸ ಪಡುತ್ತಾ, ಪ್ರಯತ್ನ ಪಡುತ್ತಾ ನೀನು ಕಷ್ಟಪಟ್ಟು ಮುಂದೆ ಹೋಗ್ತೀಯೋ, ನಿನ್ನ ಪ್ರಯತ್ನಗಳೆಲ್ಲ ಸಫಲವಾಗುವಂತೆ ಮಾಡಿ, ನಿನ್ನ ಕಾರ್ಯಗಳೆಲ್ಲ ಸಫಲವಾಗುವಂತೆ ಮಾಡಿ, ನಿನ್ನ ಕಾರ್ಯವನ್ನು ಸಿದ್ಧಿಗೆ ತಂದು ನಿನ್ನನ್ನು ಆಶೀರ್ವದಿಸಿ ನಿನ್ನನ್ನು ಉದ್ಧಾರ ಮಾಡುವುದಕ್ಕೆ ದೇವರ ಕೈಯಲ್ಲಿ ಸಾಧ್ಯ ಇದೆ. ನಿನ್ನ ಉದ್ಧಾರ ಯಾರಿಂದಲೂ ಇಲ್ಲ ಪ್ರಿಯ ಸಹೋದರನೇ. ಯಾರನ್ನೂ ಆಶ್ರಯಿಸಿಕೊಳ್ಬೇಡ, ಯಾರನ್ನೂ ನಂಬಬೇಡ, ದೇವರನ್ನೇ ಆಶ್ರಯಿಸ್ಕೋ, ದೇವರನ್ನೇ ನಂಬೋ. ಉದ್ಧಾರವಾಗುವಿ, ಉದ್ಧಾರವಾಗುವಿ, ದೊಡ್ಡ ಆಶೀರ್ವಾದದಲ್ಲಿ ನೀನಿರುವೆ. ಕರ್ತ ನಿನ್ನನ್ನು ಆಶೀರ್ವದಿಸಲಿ. ಆಮೇನ್.